1 ರೂಪಾಯಿಗೆ ಒಂದು ಮೊಬೈಲ್, 1 ರೂಪಾಯಿಗೆ ಒಂದು ಟಿವಿ, 2 ರೂಪಾಯಿ ಟಿವಿ, 2 ರೂಪಾಯಿ ಆಯ್ತೇನೋ ಮಾಡ್ಕೊತಾವನೆ ಅವ್ನು, ಝೂಮಲ್ಲಿ ಮಾಡ್ಕೊತಾನೆ.
ನೋಡಿ ಎಷ್ಟು ಚೆನ್ನಾಗಿರೋ ಕರ್ಟನ್ ಹಾಕಿದೀವಿ ಅಂದ್ರೆ ಈಗ ಟಿವಿ ಸ್ಟ್ಯಾಂಡ್ ಚೆನ್ನಾಗಿ.
ಕಾಂಪಿಟೇಟರ್ ಇವನೊಬ್ಬ. ನಾನು ಯಾವಾಗ ಸ್ಟಾರ್ಟ್ ಮಾಡ್ತೀನಿ ವಿಡಿಯೋ ಮಾಡ್ಕೊಳಕ್ಕೆ ಅವಾಗಲೇ ಇವಳು ಸ್ಟಾರ್ಟ್ ಮಾಡಬೇಕು.
Okay, Colorful Chanasya, calm down, calm down.
ಇಷ್ಟೋ ತನಕ ಸುಮ್ಮನೆ ಇರ್ತಾನೆ, ನಾನು ಯಾವಾಗ ಮಾಡ್ಕೊತೀನಿ ಅವಾಗ.
ಹಾಸಿಗೆ ಗೀಸಿಗೆ ಎಲ್ಲ ಈಗ ಒಳಗಡೆ ತಗೊಂಡು ಹಾಕ್ತಾ ಇದ್ದೀನಿ.
ಎಲ್ಲ ಕ್ಲೀನ್ ಆಗಿದೆ. ಸೊ ಫಿಶ್ ನಾನೇ ಅರೇಂಜ್ ಮಾಡಿರೋದು ಇದೆಲ್ಲ.
ಹಾಸಿಗೆ ಎಲ್ಲ ಒಳಗಡೆ ಹಾಕಿದ್ದೀನಿ.
ಅವರೆಲ್ಲ ಒರೆಸಿ ನೀಟಾಗಿ ಮಾಡಿಕೊಟ್ರು, ನಾನೆಲ್ಲ ನೀಟಾಗಿ arrange ಮಾಡಿ
It is not the competition. ನೀನ್ ಮಾಡ್ಬೇಕಾದ್ರೆ ನಂಗೆ ನೆನಪಾಗತ್ತೆ ಅಷ್ಟೇ, ಕಾಂಪಿಟೇಷನ್ ಅಲ್ಲ.
ನೋಡಿ ಹೇಗೆ ಅರೇಂಜ್ ಮಾಡಿದ್ದೀನಿ ಹೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್ ನೋಡಿ, ಆಹಾ ದಿನಾ ಇದೇ ಥರ ಆಗ್ತಿತ್ತು, ಇವತ್ತಿಗೆ ಫುಲ್ ಕಂಪ್ಲೀಟ್ ಆಯಿತು.
ಹೇಳ್ತೀನಿ ಹೇಳ್ತೀನಿ, ಮನೆ ಕ್ಲೀನ್ ಮಾಡಕ್ ಬರ್ತೇನ್ರಿ ಅಂತ ಕಮೆಂಟ್ ಮಾಡ್ತಾರೆ.
ಫುಲ್ ಕಂಪ್ಲೀಟ್ ಆಯಿತು ಇವತ್ತಿಗೆ. ಹಾಲು, ಕಿಚನು, ರೂಮ್ಸು, ಎವ್ರಿಥಿಂಗ್ ಕಂಪ್ಲೀಟ್ ಆಯಿತು.
ನೋಡಿ, ಶಾಂಪು ಹಾಕಿದ್ದಕ್ಕೆಲ್ಲ ಟೈಲ್ಸ್ ಪಳ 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 ಅಂತ.
ಅಯ್ಯೋ ಇಷ್ಟು ದಿನ ಪಳಪಳ ಅಂತಿರ್ಲಿಲ್ಲ, ಇವನು ಬಂದು ವರ್ಷದ ತಕ್ಷಣ ಪಳಪಳ ಅಂತೀನಿ ನಿರ್ಮಲ ಮರೆ.
ನಾನು ಹೇಳಿದ್ದು ಶಾಂಪು ಹಾಕಿದ್ದಕ್ಕೆ ಪಳ ಪಳ ಅಂತ.
ಅದು ನಾವು ಚೇಂಜ್ ಮಾಡ್ಕೋತೀವಿ ನಮ್ಗೆ ಹೆಂಗೆ ಬೇಕು ಹಂಗೆ. ಎಸ್, ಇವಾಗ ಇದು ಕ್ಲೀನ್ ಆಗಿದೆ. ನೆಕ್ಸ್ಟ್ ಕೆಲಸ ನೋಡಿ, ಇದೆಲ್ಲ ಕ್ಲೀನ್ ಮಾಡಬೇಕು ಇವಾಗ. ಇದೆಲ್ಲ ಒಳಗಡೆ ಶಿಫ್ಟ್ ಮಾಡಿ, ಮನೇನ ಲಾಕ್ ಮಾಡಿ, ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ರೆ ಕ್ಲೋಸ್.
ಮೊಬೈಲ್ ತಕೊಂಡು ಮೊಬೈಲ್ ಹಾಕು. ನೋಡಿ ಫ್ರೆಂಡ್ಸ್, ಮೊಬೈಲ್ ಹಾಕರಂತೆ. ಅಯ್ಯೋ ದೇವ್ರೆ, ಚಕ ಚಕ್ ಕ್ಲೀನ್ ಹೋಗಿ.
ಈಗ ಟೈಮ್ 7:30 ಆಗಿದೆ. ಇವಾಗ ಸ್ವಲ್ಪ ಸಾಮಾನು ತರೋಣ ಅಂತ ರಿಲಯನ್ಸ್ ಮಾರ್ಟ್ ಅಲ್ವೇನೋ?
ಹೌದು, ಸ್ವಲ್ಪ ರೊಕ್ಕ ಖರ್ಚು ಮಾಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ ಸ್ವಲ್ಪ.
ನಾಳೆ ಅಮಾವಾಸ್ಯೆ, ಸೊ ನಾಳೆ ಎಲ್ಲ ಮಾಡ್ಕೊಂಡು ಏನೋ ಹೇಳಕ್ ಬಂದ ಅಲ್ಲೇ ಸ್ಟಾಪ್ ಆಗ್ಬಿಡ್ತು. ಸೊ ಇವಾಗ ಹೊರಟಿದ್ವಿ ಹಬ್ಬದ ಸಾಮಾನು ತರೋದಕ್ಕೆ. ಇವ್ರಿಗೆ ಅರ್ಜೆಂಟ್ ಮೇಡಮ್.
ಎಲ್ಲ ಚಲ್ತಿ, ಓಕೆನಾ? ಬಾ ಈ ಕಡೆ, ಬೇಡ.
ನನ್ನ ಗೆಳತಿ, ನನ್ನ ಗೆಳತಿ. ಅಮ್ಮ ಎಲ್ಲಿ ಅವರು ಕಾಣ್ತಾನೆ ಇಲ್ಲ. ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ ಅಮ್ಮ ಮಗ ಶಾಪಿಂಗ್.
ತಗೊಂಡೇನೋ? ಎಲ್ಲೋದ್ಲವಳು?
ಅಲ್ಲಿ
ಬೆಲ್ಲ ಈ ಕಡೆ ಬಾ, ಅದು ಬಿದ್ದರೆ ಏನ್ ಮಾಡ್ತೀಯಾ? ಬಾ ಈ ಕಡೆ.
ಗೆಟ್ ಇನ್ ಯಾರ್.
ತೋತಾಪುರಿ 59 ರೂಪಾಯಿ ಕೆಜಿ, 34 ರೂಪಾಯಿ.
ಫಸ್ಟ್ ಫ್ಲೋರಾ?
ತೋತಾಪುರಿ ರೇಟು ಕೆಳಗಡೆಗಿದೆ 59 ರೂಪಾಯಿ ಅಂತ. ನಾವು ಮೇಲ್ಗಡೆ 45 ರೂಪಾಯಿ ಏನೋ ನೋಡ್ಬಿಟ್ಟು.
ಮೈ ಗಾಡ್, ಚಾನು ಇಲ್ಲಿ. Upwards, downwards, downwards, upwards. ಹೌದಾ?
ಟ್ರಾಲಿ ಬ್ಯಾಸ್ಕೆಟ್ ಫುಲ್ ಆಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ತೋರಿಸ್ತೀನಿ ರೀ. ಎಲ್ಲಪ್ಪ? ಎಸ್, ಆಲ್ರೆಡಿ ಫಿಲ್ಡ್.
ಬಿಲ್ಲು ಅಷ್ಟಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಅದಕ್ಕೆ ಈ ಸ್ಮಾರ್ಟ್ ಬಜಾರು, ರಿಲಯನ್ಸು, ಈ ಬಿಗ್ ಬಜಾರ್ಗೆಲ್ಲ ಬರಬಾರ್ದು. ಒಂದು ಸ್ವಲ್ಪ ತಗೊಂಡ ಅಂತ ಬಂದಿರ್ತೀವಿ, ಏನೇನೋ ನೋಡಿ ಹಂಗೆ ತಗೊಂತಾನೇ ಇರ್ತೀವಿ.
ಹಂಗಿಲ್ಲ, ಪಿಂಕಿ ಇಲ್ಲ.
What is the time ನಾವು Pramod Patil? 10:15, 10, sorry, 10 o'clock, night 10 o'clock ಆಯಿತು.
ಅಲ್ಲ ನೋಡು, ಮತ್ತೆ ಹೋಗ್ತಾಳ ನೋಡು.
ಚೆನ್ನಾಗಿ ಕ್ಲೋಸ್ ಮಾಡಿದ್ರು ಬಾ.
ಬಾ. ಇವಾಗ ಅನ್ಸುತ್ತೆ ಗಾಡಿ ತರ್ಬೇಕಂತ.
ಯಾವ ಗಾಡಿ? ಕಾರ ತೋರ್ಸು ನಿಂದು ಬಾಟ್ಲು.
ಇದೇ ಬೈಕಲ್ಲೇ ತಗೊಂಡು ಹೋಗ್ತೀನಿ ಬಿಡು ನಾನು.
ಹಾಂ, ಕಾರ್ ತರಬೇಕಿತ್ತು ಅಂತ ಬೈತಾವನೆ, ನಾನೇ ಬೇಡ ಅಂದೆ.
ಬಾ, ನೀನು ಬಂದ್ಬಿಡು ಬಾಕ್ಸ್ ಇಟ್ಕೊಂಡು.
ಇವಾಗ ನೋಡಿ
ಬಾಯ್ಲಿ ಬಾಯ್ಲಿ.
ಹಿಂದೆ ಕೂರ್ಸ್ಲಾ?
ಅವನು
ಎಸ್, ಮನೆಗೆ ಬಂದ್ವಿ ನೋಡಿ.
ಪಾನಿಪುರಿ ಸಿಕ್ಕೈತೆ, 10:30 ಆಗಿದೆ.
ಎಲ್ಲ ಇದು ಮಾಡಿ. ಒಂದು ಮಿರಾಕಲ್ ಏನಂದ್ರೆ 10:30ಗೆ ನಮಗೆ ಪಾನಿಪುರಿ ಮತ್ತೆ ಗೋಬಿ ಮಂಚೂರಿ ಎರಡೂ ಸಿಕ್ಕಿದೆ. ಓ ಮೈ ಗಾಡ್, ನಾವೇ ಲಾಸ್ಟ್ ಅನ್ಸುತ್ತೆ. ದೊಡ್ಡ ವಿಷಯನೇ ಅದು 10:30, ಅದು ಸಂಡೇ ಇವತ್ತು ಆ್ಯಕ್ಚುಲಿ. ನೋಡಿ ನನ್ನ ಮಗಳು ಎಷ್ಟು ತಗೊಂಡಿದ್ದಾಳೆ ಕುರುಕ್ಲು ಮುರುಕ್ಲು ನೋಡಿ. ಒಂದು ಬಾಕ್ಸ್ ಪೂರ್ತಿ ಅವಳು ಕುರುಕ್ಲು ಮುರುಕ್ಲುನೇ ಹಾಕಿಟ್ಟಿದ್ದೀವಿ. ಚಿಪ್ಸು, ಆಮೇಲೆ ಇದು ಏನೋ ವಾಲ್ಫಿ ಎಲ್ಲ ಒಂದು ಬಾಕ್ಸ್ ಪೂರ್ತಿ, ಈ ಬಾಕ್ಸ್ ಪೂರ್ತಿ ಅವಳದೇ ಸ್ನ್ಯಾಕ್ಸ್.
ಕೊಟ್ಲೆ ಮನೆ ನಿನ್ ಬ್ಯಾಗ್ ತಿಂತೀಯಾ? ಬಂದೆ ಬಂದೆ.
ಸೊ ಈ ಬಾಕ್ಸ್ಗೆ ನಾವು ಸಾಮಾನು ಹಾಕ್ತಾ ಇದೀವಿ, ತರಕಾರಿನೂ ತಗೊಂಡಿದ್ವಿ.
ಅಲ್ಲ, ಈಗ ಅದಕ್ಕೆ ಹಾಕಿದ್ರೆ ನೆನ್ತಿದ್ದದ ಅದಕ್ಕೆ. ಇಲ್ಲ, ಹಾಕ್ಬಿಡ್ಬೇಡ. ಅದಕ್ಕೆ.
ನಮ್ಮ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. Thank you very.